ಫಲ್ಗಾಂವ್ನಲ್ಲಿ ಒಂದು ಭಯೋತ್ಪಾದಕತೆ ನಡೆಯುತ್ತೆ. 26 ಜನ ಭಾರತೀಯರಲ್ಲಿ ಮೃತಪಟ್ಟಿರ್ತಾರೆ, ಭಾರತೀಯರು ಕೊಲ್ಲಲ್ಪಟ್ರು. ನಾವು ಭಾರತೀಯರು, ನಮ್ಮ ಭಾರತೀಯರ ಒಂದು ಜೀವ ಹೋದ್ರೂ ಕೂಡ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಭಾರತೀಯರ ಜೊತೆ ನಿಲ್ಲುತ್ತೆ. ಇದಕ್ಕೆ ಬೇಕಾದವರು ಯಾರು ಉಗ್ರರನ್ನು ತೊಡೆದು ಹಾಕ್ಲಿಕ್ಕೆ ನಿಮ್ಮ ಕೇಂದ್ರ ಸರ್ಕಾರದೊಟ್ಟಿಗೆ ನಾವಿದ್ದೇವೆ ಅನ್ನುವಂಥ ಸಂದೇಶವನ್ನು ಸ್ಪಷ್ಟವಾಗಿ ನಮ್ಮ ನಾಯಕರು ನಿಮಗೆ ಕೊಟ್ಟರು. ನೀವು ಅವತ್ತು ವಿರೋಧ ಪಕ್ಷ, ನೀವು ಸರ್ವ ಪಕ್ಷಗಳ ಸಭೆಯನ್ನು ಕರೆದಿದ್ರಿ. ನಮ್ಮ ಪಕ್ಷದ ಮುಖಂಡರುಗಳು ಆ ಸರ್ವ ಪಕ್ಷದ ಸಭೆಗೆ ಬಂದು ತಮಗೆ ಪೂರ್ಣವಾದ ಬೆಂಬಲವನ್ನು, ಈ ಉಗ್ರರನ್ನು ತೊಡೆದು ಹಾಕಲು ನೀವು ತೆಗೆದುಕೊಳ್ಳುವ ಯಾವುದೇ ಒಂದು ಕ್ರಮಕ್ಕೆ ನಾವು ನಿಮ್ಮೊಟ್ಟಿಗೆ ಇದ್ದೇವೆ ಅನ್ನುವಂತ ಮಾತನ್ನು ನಿಮ್ಮ ಮುಂದೆ ಇಟ್ಟು, ಆದ್ರೆ ಒಬ್ಬ ಪ್ರಧಾನಿಯಾಗಿದ್ದುಕೊಂಡು ನೀವು ಆ ದಿವಸ ಈ ಘಟನೆ ನಡೆದಾಗ ಸೌದಿಯಲ್ಲಿದ್ರಿ, ಭಾರತಕ್ಕೆ ಬಂದು ಇಂಥ ಒಂದು ಕಷ್ಟಕರ ಒಂದು ಅಪಾಯಕಾರಿ ಘಟನೆ ನಡೆದಾಗ ಈ ಸಭೆಯಲ್ಲಿ ಭಾಗವಹಿಸುವಂತ ಒಂದು ನೈತಿಕತೆ, ಒಂದು ಭಾಗವಹಿಸುವಂತ ಒಂದು ಸಾಮಾನ್ಯ ಜ್ಞಾನ ಕೂಡ ಈ ಪ್ರಧಾನಮಂತ್ರಿಗಳಿಗೆ, ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿ ಅಂತ ನಾವು ಹೇಳ್ತೇವೆ, ನಿಮಗೆ ಇರ್ಲಿಲ್ಲ ಅನ್ನುವಂಥದ್ದು ನಮಗೆ ಬಹಳ ದುಃಖದ ವಿಚಾರ. ನೀವು ಅದು ಬಿಟ್ಟು ನೀವು ಸೌದಿ ಅರೇಬಿಯಾದಿಂದ ಬಂದ್ರಿ. ನೀವು ಸೌದಿ ಅರೇಬಿಯಾದಿಂದ ಬಂದು ನೀವು ಮಾಡಿದ್ದೇನು? ಈ ಒಂದು ಘಟನೆಯಲ್ಲಿ ಗಾಯಗೊಂಡವರನ್ನು ಭೇಟಿಯಾಗುವಂತ ಕೆಲಸ ಮಾಡಿದ್ರ, ಅಥವಾ ಮೃತಪಟ್ಟಂತವರ ಮನೆಗಳಿಗೆ ತೆರಳಿ ಅವರಿಗೇನಾದ್ರೂ ಒಂದು ಸಾಂತ್ವನ ಹೇಳುವಂತ ಕೆಲಸ ಮಾಡಿದ್ರಾ, ಅಥವಾ ಕಾಶ್ಮೀರ ಎಲ್ಲಿ ಘಟನೆ ನಡೆದಿದೆ ಆ ಸ್ಥಳಕ್ಕೆ ನೀವು ಭೇಟಿ ಕೊಟ್ಟಿದ್ದೀರಾ? ನೀವು ಹೋಗಿದ್ದು ಬಿಹಾರದಲ್ಲಿ ಚುನಾವಣಾ ಪ್ರಚಾರದ ರ್ಯಾಲಿಯನ್ನು ಮಾಡ್ಲಿಕ್ಕೆ ಅನ್ನುವಂಥದ್ದು. ಇದನ್ನು ನಾವು ನೆನಪಿಟ್ಕೊಳ್ಬೇಕಾಗುತ್ತೆ. ಇವತ್ತು ನಿಮ್ಮ ಉದ್ದೇಶ ಏನಿದೆ ಅನ್ನುವಂಥದ್ದು ಸ್ಪಷ್ಟ ಆಗ್ತಾ ಇದೆ. ಇವತ್ತು ಆ ಕಾಶ್ಮೀರ ಕಣಿವೆಯಲ್ಲಿ ಭಾರತದಾದ್ಯಂತ ಇದು ನಮ್ಮ ಜನಗಳು ಅಲ್ಲಿಗೆ ಹೋಗ್ತಾರೆ. ಆ ಹೋಗುವಂತದಲ್ಲಿ ಅವರಿಗೆ ಸರಿಯಾದ ಭದ್ರತೆಗಳನ್ನು ಕೊಡುವಲ್ಲಿ ತಾವು ಎಡವಿದ್ದೀರಿ. ತಮ್ಮ ಇಂಟೆಲಿಜೆನ್ಸ್ ಇದೆ, ಇಂಟೆಲಿಜೆನ್ಸ್ ಏನು ಮಾಡ್ತಾ ಇತ್ತು? ಆ ಘಟನೆ ನಡೆದ ಸ್ಥಳದಲ್ಲಿ ಅವತ್ತು ಯಾವುದೇ ಪೊಲೀಸರಾಗ್ಲಿ ಯಾವುದೇ ಆರ್ಮಿಯ ತಂಡಗಳಾಗ್ಲಿ ಅಲ್ಲಿ ಇರ್ಲಿಲ್ಲ ಅನ್ನುವಂಥದ್ದು. ಎಲ್ಲಿದೆ ನಮ್ಮ ಇಂಟೆಲಿಜೆನ್ಸ್ ತಂಡ ಎಲ್ಲಿತ್ತು? ಇದಕ್ಕೆ ಉತ್ತರ ಕೊಡಬೇಕಾದವರು ನಾವಲ್ಲ, ನೀವು ಅನ್ನುವಂಥದ್ದು. ನೀವು ಇದನ್ನು ಮಾಡಲಿಲ್ಲ. ಅದರ ನಂತರ ಅವರು 10 ದಿವಸ 15 ದಿವಸದ ಟೂರಿಗಾಗಿ ಬಂದಿರ್ತಾರೆ. ಈ ಘಟನೆ ನಡೆದ ನಂತರ ಎಲ್ಲರನ್ನು ಅಲ್ಲಿಂದ ಹೋಗ್ಲಿಕ್ಕೆ ಹೇಳ್ತಾರೆ. ಅವರಿಗೆ ಹೋಗ್ಲಿಕ್ಕೆ ಆದಾಗ ವಿಮಾನ ಟಿಕೆಟ್ಗಳನ್ನು ಅವರು ಖರೀದಿ ಮಾಡಬೇಕಾಗುತ್ತೆ. ಪಾಪ ಅವರನ್ನು ಅವರವರ ಊರಿಗೆ ಕಳಿಸುವಂತ ಒಂದು ಯೋಜನೆಯನ್ನು ನೀವು ಮಾಡಿದ್ದೀರಾ? ನೀವು ಏನಾದ್ರೂ ವ್ಯವಸ್ಥೆಗಳನ್ನು ಮಾಡಿದ್ದೀರಾ? ನಮ್ಮ ಕರ್ನಾಟಕದಲ್ಲಿ ನಾವು ಹೆಮ್ಮೆಯಿಂದ ಹೇಳ್ತೇವೆ, ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ನಮ್ಮ ಒಬ್ಬ ಸಚಿವರು ಸಂತೋಷ್ ಲಾಡ್ ಅವರನ್ನು ಅಲ್ಲಿಗೆ ಕಳಿಸಿ ವಿಶೇಷ ವಿಮಾನದ ಮೂಲಕ ಕರ್ನಾಟಕದಿಂದ ಹೋದಂತ ಎಲ್ಲರನ್ನು ಕರೆತರುವಂತ, ಉಚಿತವಾಗಿ ಕರೆತರುವಂತ ಕೆಲಸಗಳನ್ನು ಮಾಡಿದ್ರು. ಆದ್ರೆ ಹೊರಗಡೆಯಿಂದ ಬಂದಂತಹ ಈ ಒಂದು ಟಿಕೆಟ್ಗೆ ಎಲ್ಲಿಗೆ ಹೋಗ್ಬೇಕಂತ ಆದ್ರೆ ಅವರಿಗೆ ಅವರ ಸ್ಥಳಗಳಿಗೆ ವಾಪಸ್ ಹೋಗ್ಬೇಕಾದ್ರೆ ಟಿಕೆಟ್ ದರ ಎಷ್ಟುಂಟು ಅಂತ ಅವತ್ತು ನೋಡಿದ್ರೆ 60,000 70,000 ರೂಪಾಯಿ ಟಿಕೆಟ್ ದರ ಇದೆ. ಒಂದು 5 ಜನದ ಫ್ಯಾಮಿಲಿ, 10 ಜನದ ತಂಡ ಹೋಗ್ಬೇಕು ಅಂತ ಆದ್ರೆ ಅವರು 7.5 ಲಕ್ಷ ರೂಪಾಯಿ 8 ಲಕ್ಷ ರೂಪಾಯಿಗಳನ್ನು ಕೊಟ್ಟು ಅವರು ಅವರ ಊರಿಗೆ ಹೋಗ್ಬೇಕಾದಂತ ಅನಿವಾರ್ಯ ಪರಿಸ್ಥಿತಿಗಳು.
ನೀವು ಈ ನಮ್ಮ ವಿಮಾನಯಾನ ಸಂಸ್ಥೆ ನಿಮ್ಮ ಸರ್ಕಾರದಲ್ಲಿರುವಂಥದ್ದು, ಇದರ ಬೆಲೆಯನ್ನು ನಿಯಂತ್ರಣ ಮಾಡಲಿಕ್ಕೆ ನಿಮಗೆ ಆಗ್ಲಿಲ್ವಾ? ಇಂಥ ಕಷ್ಟಕರ ಪರಿಸ್ಥಿತಿಯಲ್ಲಿ ನಮ್ಮ ನಾಗರಿಕರಿಗೆ ಬೇಕಾದಂಥ ಸವಲತ್ತುಗಳನ್ನು ಕೊಡ್ಲಿಕ್ಕೆ ನಿಮಗೆ ಆಗ್ಲಿಲ್ವಾ ಅನ್ನುವಂಥ ಮಾತನ್ನು ನಾನು ಕೇಳಲಿಕ್ಕೆ ಇಚ್ಛಿಸ್ತೇನೆ ಬಂಧುಗಳೇ. ಇದಕ್ಕೆ ಉತ್ತರ ಕೊಡಿ. ಒಂದು ಕಡೆಯಿಂದ ನೀವು ಹೇಳ್ತೀರಿ, ಅವತ್ತು ಹೇಳಿದ್ದೀರಿ ಧರ್ಮಗಳನ್ನು ಕೇಳಿ ಜನರನ್ನು ಕೊಂದ್ರು ಅಂತ. ಖಂಡಿತವಾಗ್ಲೂ ನಾನು ಧರ್ಮದ ಬಗ್ಗೆ ಮಾತಾಡ್ತಾ ಇಲ್ಲ. ನಮ್ಮ ಭಾರತೀಯರನ್ನು ಯಾರಾದ್ರೂ ಮುಟ್ಟಿದ್ರು ನಾವು ಖಂಡಿತವಾಗಿ ಇದನ್ನು ಉಗ್ರವಾಗಿ ಪ್ರತಿಭಟಿಸ್ತೇವೆ. ನೀವು ಭಯೋತ್ಪಾದಕ ಕೃತ್ಯ, ಉಗ್ರ ಕೃತ್ಯವನ್ನು ಅವನು ಯಾರು ಮಾಡಿದ್ರು ಅದನ್ನು ಜಾತಿಯಿಂದ ನೋಡುದಿಲ್ಲ, ಧರ್ಮದಿಂದ ನೋಡುದಿಲ್ಲ. ಅವರು ಉಗ್ರರು, ಭಯೋತ್ಪಾದಕರು, ಯಾವತ್ತಿದ್ರು ಉಗ್ರರೇ, ಭಯೋತ್ಪಾದಕರೇ. ಇವರನ್ನು ತೊಡೆದು ಹಾಕುವ ಕೆಲಸಕ್ಕೆ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಬದ್ಧವಾಗಿದೆ ಅನ್ನುವಂಥ ಮಾತನ್ನು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛಿಸ್ತೇನೆ ಬಂಧುಗಳೇ. ನೀವು ಅವತ್ತು ಒಂದು ಧರ್ಮದ ಬಗ್ಗೆ ನೀವು ಮಾತಾಡ್ತೀರಿ, ಆದ್ರೆ ಇನ್ನೊಂದು ವಿಚಾರಗಳನ್ನು ನಿಮಗೆ ಮರೆತೇ ಹೋಯ್ತಾ? ನಿಮಗೆ ಕಣ್ಣಿಗೆ ಕಾಣ್ಲೇ ಇಲ್ವಾ? ಅಲ್ಲಿ ಮೃತಪಟ್ಟಂತವರ ವಿಧವೆಯರಿದ್ರು, ಅವರು ಬಂದ್ರು ಪಾಪ. ಆ ಮನೆಯವರು ಬಂದಾಗ ಅವರ ಇಂಟರ್ವ್ಯೂಗಳಲ್ಲಿ ನಾವು ನೋಡಿದ್ದು, ಅಲ್ಲಿ ಇರಬೇಕು ಅಂತ ಆದಾಗ ಅವರನ್ನು ರಕ್ಷಣೆ ಮಾಡಿದ್ದವರು ಯಾರು ಅಂತ ಕೇಳಿದಾಗ ಅದು ಕೂಡ ಒಂದು ಧರ್ಮಕ್ಕೆ ಸೇರಿದ ಸಹೋದರರು ಅಂತ ನಾವು ಹೇಳಲಿಕ್ಕೆ ಅದನ್ನು ಕೂಡ ನಾವು ಮರಿಬಾರ್ದಿತ್ತು. ನಿಮಗೆ ಅದು ಮರೆತೇ ಹೋಯ್ತಾ? ಯಾರೋ ಮಾಡಿದ ತಪ್ಪಿಗಾಗಿ ಒಂದು ಧರ್ಮವನ್ನು ಎತ್ತು ಕಟ್ಟುವಂಥದ್ದು ಯಾರು ಕೂಡ ಸಹಿಸುವುದಿಲ್ಲ. ಇವತ್ತು ಕೂಡ ಅವರಿಗೆ ವಿಮಾನದ ಟಿಕೆಟ್ ಅನ್ನು ಖರೀದಿ ಮಾಡಲಾಗದೆ ಅಲ್ಲಿ ಇರುವಂತಹ ಒಂದು ಯಾರು ಯಾತ್ರಿಗಳಿದ್ದಾರೆ ಅವರನ್ನು ಅವರ ಡ್ರೈವರ್ಗಳಿರ್ಬೋದು, ಒಂದು ಧರ್ಮಕ್ಕೆ ಸೇರಿದ ಡ್ರೈವರ್ಗಳಿರ್ಬೋದು, ಅವರು ತಂದು ಅವರ ಮನೆಯಲ್ಲಿ ಅವರನ್ನು ಕೂತು ಅವರಿಗೆ ಊಟ ಉಪಚಾರಗಳನ್ನು ಕೊಟ್ಟು ಅವರನ್ನು ರಕ್ಷಣೆ ಮಾಡುವಂಥದ್ದು. ಇದು ನನ್ನ ಸುಂದರವಾದ ಭಾರತ ದೇಶ, ಇದು ಕಾಂಗ್ರೆಸ್ ಪಕ್ಷದ ಪಾಲಿಸಿ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ ಬಂಧುಗಳೇ. ಆದ್ರಿಂದ ಇವತ್ತು ಪತ್ರಿಕೋದ್ಯಮದವರು ಇದ್ದೀರಿ, ನಾನು ನಿಮ್ಮಲ್ಲಿ ವಿಶೇಷವಾಗಿ ಕೈ ಮುಗ್ದು ಕೇಳ್ಕೊಳ್ತೇನೆ, ಇವತ್ತು ನಿಜ ವಿಚಾರಗಳನ್ನು ಜನರ ಮುಂದೆ ತಾವು ಜನರಿಗೆ ತಲುಪಿಸುವಂತ ಕೆಲಸ ನಿಮ್ಮಿಂದ ಆಗ್ಬೇಕು. ಇವತ್ತು ಎಲ್ಲ ಒಂದು ಮೀಡಿಯಾಗಳಲ್ಲೂ ಕೂಡ ಪಕ್ಷಪಾತವಾಗಿ ವರ್ತಿಸುವಂತ ಕೆಲಸಗಳನ್ನು ನಾವು ನೋಡುತ್ತಿದ್ದೇವೆ. ಇದು ಭಾರತ್ ನಮ್ಮ ದುರಾದೃಷ್ಟ. ನಮ್ಮ ಸಂವಿಧಾನಕ್ಕೆ ಅನುಗುಣವಾಗಿ ನಡೆಯುವಂಥದ್ದನ್ನು ನಾವು ಎಲ್ಲರೂ ಕೂಡ ನಾವು ಇದನ್ನು ಜನರಿಗೆ ತಿಳಿಸುವಂತ ಕೆಲಸ ಮಾಡಬೇಕು. ಸಂವಿಧಾನದ ವಿರೋಧವಾಗಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಇದನ್ನು ಖಂಡಿಸುವಂತ ಕೆಲಸ ನಮ್ಮ ನಿಮ್ಮಿಂದ ಇವತ್ತು ಆಗ್ಬೇಕಾಗಿದೆ. ಇವತ್ತು ನಾವು ಈ ಪ್ರತಿಭಟನೆಯನ್ನು ಇವತ್ತು ನಾವು ನಮ್ಮ ಆಲ್ ಇಂಡಿಯಾ ಕಾಂಗ್ರೆಸ್ ಪಾರ್ಟಿ ಹಾಗೆ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಒಂದು ನಿರ್ದೇಶನದ ಮೇರೆಗೆ ನಾವು ಮಾಡಿದ್ದೇವೆ. ಖಂಡಿತವಾಗ್ಲೂ ಮುಂದಿನ ದಿವಸಗಳಲ್ಲಿ ಈ ಜನಗಳಿಗೆ ಇದರ ಈಗಾಗಲೇ ಅರಿವು ಬಂದಿದೆ. ಸಾಮಾನ್ಯ ಜನರು ಕೂಡ ಇವತ್ತು ನಮ್ಮೊಟ್ಟಿಗೆ ಬರ್ತಾ ಇದ್ದಾರೆ. ಇನ್ನು ಮುಂದಿನ ದಿವಸಗಳಲ್ಲಿ ಇದಕ್ಕಿಂತ 10 ಪಾಲು ಜನರನ್ನು ಸಹ ನಾವು ಕರೆಸಿ ನಿಮ್ಮ ಇದೇ ರೀತಿಯ ಉಪಟಳ ಮುಂದುವರೆದ್ರೆ ಈ ನಾವು ಇಲ್ಲಿ ಮುಂದಿನ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ನಾವು ಮಾಡ್ಲಿಕ್ಕಿದ್ದೇವೆ ಎನ್ನುವಂತ ಮಾತನ್ನು ಹೇಳ್ತಾ.